ನಿನಗಾಗಿ ಹುಟ್ಟಿರುವೆನು ಏಕ ಮಾತನು ನಾನು ಜ್ವಾಲಾಮುಖಿ ಪ್ರೇಮಿಯೇ. ಪ್ರೀತಿಸಿದಾಗ ವೀರ ನಾನು ನೀನು, ನನಗಾಗಿ ಹುಟ್ಟಿರುವ ಗಂಡು ನೀನು.
ಹುಚ್ಚ ಶ್ರೀರಾಮಗೌಡ ಒಬ್ಬ ಹುಚ್ಚನೇ ಸರಿ. ದೀಪ ನನ್ನ ತಮ್ಮ ರಮೇಶ್ ಉಂಡು ಬಿಟ್ಟಿರುವ ಎಂಜಲೆಯನ್ನು ತನ್ನ ಮನೆಗೆ ತುಂಬಿಸಿಕೊಳ್ಳುವ ಹೊರಟಿದ್ದಾನಲ್ಲ, ನಿಜಕ್ಕೂ ಹುಚ್ಚನೇ ಸರಿ. ಇನ್ನು ಬಾಡದಂತಿರುವ ಸುಮದರಂತಿರುವ ಈ ರಸಿಕನೆದೆಯಲ್ಲಿ ಆಶಾಭಾವನೆ ಬಿಡುವ ಆ ಗೌಡನ ಹೆಂಡತಿ ಸೀತಾ. ಹೌದು, ನನ್ನ ಮನಸ್ಸಲ್ಲಿ ಅಚ್ಚಳಿಯಾಗಿ ಉಳಿದಿದೆ ಅವಳೇ ಸೌಂದರ್ಯವತಿ ಎಂದು. ಹೇಗಾದರೂ ಮಾಡಿ ಅವಳ ಸೌಂದರ್ಯದ ಸುದಿಯನ್ನು ಇರಲೇಬೇಕು. ಓ, ನನ್ನ ಕನಸಿನ ಕನ್ಯೆ ಇತ್ತ ಕಡೆ ಬರುತ್ತಿದ್ದಾಳಲ್ಲ, ಬರಲಿ ಬರಲಿ. ಈ ಯಾರೂ ಇಲ್ಲದ ಪ್ರಶಾಂತವಾದ ವಾತಾವರಣವನ್ನು ಉಪಯೋಗಿಸಿಕೊಂಡು ಅವಳ ಶೀಲದ ಸವಿ ಊಟ ಮಾಡಲೇಬೇಕು.
ಡೀಲಿಗೆ ಡೀಲು ಮಾಡದಿದ್ರೆ ಲವ್ ಇಲ್ಲ.
ನಿಲ್ಲು ಸೀತಾ.
ಯಾರು? ಹೋ, ದೇಸಾಯಿ ಗೌಡ್ರು. ಏನು ನನ್ನ ನಿಲ್ಲಿಸಿದ ಕಾರಣ?
ಸೀತಾ, ನಿನ್ನ ನೋಡಿ ಬ ದಿನಗಳಾಯಿತು. ಏಕೋ ಮಾತನಾಡಿಸಬೇಕೆಂಬೆನಿಸಿತು, ನಿಲ್ಲಿಸಿದೆ. ಏಕೆ, ತಪ್ಪಾಯ್ತಾ?
ಛೇ ಛೇ, ಹಾಗೇನಿಲ್ಲ ದೇಸಾಯಿ ಅವರೇ. ಅದಿರ್ಲಿ, ನೀವು ಜೈಲಿನಿಂದ ಯಾವಾಗ ಬಂದ್ರಿ?
ನಾನು ಬಂದು ಇಂದಿಗೆ ತಿಂಗಳಾಯಿತು. ಅದರಲ್ಲಿ ತುಂಬಾ ಹಸಿವಾಗಿದೆ, ಊಟ ನೀಡುವೆಯಾ?
ಅಯ್ಯೋ, ಅದಕ್ಕೇನಂತೆ, ಈಗ ತಾನೇ ನಮ್ಮ ಮನೆಯವ್ರಿಗೋಸ್ಕರ ಹೊಲಕ್ಕೆ ಊಟಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನೀವು ಬೇಕಾದ್ರೆ ಅಲ್ಲೇ ಊಟ ಮಾಡ್ಕೊಂಡು ಬರೋರಂತೆ.
ಸೀತಾ, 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 ನಿನ್ನ ತಲೆ ಮೇಲೆ ಹೊತ್ತ ಬುದ್ಧಿ ಅಲ್ಲ ಸೀತಾ ನನಗೆ ಬೇಕಾಗಿರೋದು.
ಅಂದ್ರೆ ಹಾಗಾದ್ರೆ ನಿಮ್ಗೆ ಏನು ಬೇಕಾಗಿದೆ?
ಸೀತಾ, ಸೃಷ್ಟಿ ಮಾಡಿದ ಬ್ರಹ್ಮನ ಬ್ರಗಾಗುವ ಈ ನಿನ್ನ ದೇಹದಡಿಗೆ ಬೇಕು, ನಿನ್ನಿಂದ ಒಪ್ಪುವುದಾದರೆ.
ದೇಸಾಯಿ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿರ್ಲಿ, ಮಾತು ಮಿತಿ ಮೀರ್ತಾ ಇದೆ.
ಸೀತಾ, ನಿನ್ನ ಕೆಟ್ಟದು ಮತ್ತು ಒಳ್ಳೆಯದು ವಿಚಾರಿಸಕತ್ತ ಬಂದಿಲ್ಲ ನಾನು. ಬಹು ದಿನಗಳಿಂದ ಬಹು ದಿನಗಳಿಂದ ಕಾಡುತ್ತಿರೋ ಹುಚ್ಚು ಭಾವನೆ ಶಮನ ಮಾಡಿಕೊಂಡು ಬಂದಿರುವೆ. ಬೇಗ ಬಂದಿಯಾಗು ನನ್ನ ಬಾಹು ಭದ್ರ ಬಂಧನದಲ್ಲಿ.
ದೇಸಾಯಿ, ಮುಚ್ಚು ಬಾಯ್ನ. ಹೆಣ್ಣು ಅಂದ್ರೆ ಏನು ಅಂದ್ಕೊಂಡಿದೀಯಾ? ಮಾತು ಮಿತಿ ಇರಲಿ. ಒಂದ್ ವೇಳೆ ಮಿಕ್ಕಿ ಮಾತಾಡಿದ್ರೆ ನಿನ್ನ ಗತಿ ಏನಾಗುತ್ತೋ ನನಗೆ ಗೊತ್ತಿಲ್ಲ.
ಇಲ್ಲಿ ಇಲ್ಲಿ ನಡೆಯುವುದೇನೆಂದರೆ ನಾನು ಚೆನ್ನಾಗಿ ಬಲ್ಲೆ. ರತಿ ಮನ್ಮಥರು ನಾಚಿ ಸಂಕಟ ಪಡುವ ಅಮೋಘ ರಾಸಲೀಲೆ. ಹಾ, ನೀನು ಒಪ್ಪಿದರೆ, ಇಲ್ಲವಾದರೆ ಬಲವಂತವಾಗಿ ನಿನ್ನನ್ನು ಪಡೆದು ಬಹು ದಿನಗಳ ಬೈಕೆ ಈಡೇರಿಸಿಕೊಳ್ಳಬೇಕಾಗುತ್ತದೆ, ನೆನಪಿರಲಿ.
ಅದು ಈ ಜನ್ಮದಲ್ಲೇ ಸಾಧ್ಯ ಇಲ್ಲ ಕಣೋ ಕಾಮುಕ. ಹಿಂದೆ ನಿನ್ನಂತೆ ಹಾರಾಡಿದ ದುರ್ಯೋಧನ, ರಾವಣ ದುರ್ಮರಣಕ್ಕೆ ಈಡಾದ್ರು. ಇವತ್ತೇನಾದ್ರೂ ನೀನು ಅವರ ದಾರಿನ ತುಳಿತೀನಿ ಅಂತ ಕಾಮದ ಕಣ್ಣು ಹಾಕಿ ನನ್ನ ಮೈ ಮುಟ್ಟಲು ಬಂದ್ರೆ ನಿನಗೂ ಅವ್ರ ಹಾಗೆ ದುರ್ಮರಣ ಕಟ್ಟಿಟ್ಟ ಬುತ್ತಿ. ಎಚ್ಚರ ಇರಲಿ.
ಎಚ್ಚರ! ನನಗೆ ಎಚ್ಚರ ಕೊಡುವೆ ಚಲುವೆ. ಕೋಪದಲ್ಲಿರುವ ಈ ನಿನ್ನ ಸೌಂದರ್ಯ ಅದೆಷ್ಟು ಮೋಹಕವಾಗಿದೆ ಎಂದರು ನೀನೇ ಹೇಳು. ಹೊರಟ ರಾಮಾಯಣ ಕತೆ ಕೇಳಲು ನಾನೇನು ಚಿಕ್ಕ ಮಗುವಲ್ಲ. ಇಡೀ ಗಾತ್ರದ ಮೀಸೆ ಎಂದಿರುವ ಭರ್ಜರಿ ಗಂಡಸು ನೀನು. ನನಗೆ ಒಲಿದರೆ ನಿನ್ನ ಅದ್ಭುತ ಸುಖ ಸಿರಿ ದಾರೇರುವೆ ಬಾ ಚಿನ್ನ.
ದೇಸಾಯಿ, ಅದು ಈ ಜನ್ಮದಲ್ಲೇ ಸಾಧ್ಯ ಇಲ್ಲ ಕಣೋ. ನಾನು ಬೇರೊಬ್ಬರ ಹೆಂಡತಿ ಗರತಿ, ಸಾಧ್ವಿಯಾಗಿ ಬಾಳುವ ಹೆಣ್ಣಿನ ಕೆಣಕೋ ತಾಕತ್ತು ನಿನ್ನಂಥ ಗಂಡಸಿಗೆ ಇಲ್ಲ ಕಣೋ. ಮರ್ಯಾದೆಯಿಂದ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನಿಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನೀನಾಡಿದ್ದೆ ಆಟ ಅಂತ ಮಿತಿ ಮೀರಿ ಮೈ ಮುಟ್ಟಲು ಬಂದ್ರೆ ಲೇ ಗೌಡ, ನಿನ್ನ ಗತಿ ಏನಾಗುತ್ತೆ ಅಂತ ದೇವರೇ ಬಲ್ಲ.
ಸೀತಾ, ಸೀತಾ, ನಾಲಿಗೆ ಯಾಕೋ ಗಡಿ ದಾಟುತ್ತಿದೆಯಲ್ಲ. ಇನ್ನೊಂದು ಬಿರು ನುಡಿ ಬಾಯಿಂದ ಹೊರ ಬಂದರೆ ಹಣಿ ನೆತ್ತರವನ್ನು ಕುಡಿದು ನೆತ್ತಿಗೇರಿಸಿ ಬಿಡುವೆ. ಉದುರು ಬಿದ್ದ ಹಣ್ಣು ತಿನ್ನೋದಕ್ಕಿಂತ ಗಿಡದ ಮೇಲೆ ಕಿತ್ತು ತಿನ್ನುವ ಹಣ್ಣು ಸಿಹಿ ಎಂದು ನನಗೆ ಗೊತ್ತು. ಪುರಾಣ ಪ್ರವಚನ ಕೇಳಿ ಹಿಂದೆ ಸರಿಯಲು ನಾನೇನು ಷಂಡನಲ್ಲ, ಭರ್ಜರಿ ಗಂಡಸು. ಬೇಗ ಬಂದಿಯಾಗು, ಇಲ್ಲಿಯೇ ಕ್ಷಣಾರ್ಧದಲ್ಲಿ ತೋರಿಸಿ ಬಿಡುತ್ತೇನೆ ಹೇಗಿದೆ ಸ್ವರ್ಗ ಸುಖವೆಂದು.
ಮುಚ್ಚ ಬಾಯ್ನ. ನಾನೆಂದಿದ್ರು ನನ್ನ ಕೈ ಹಿಡಿದವರ ಬಾಳಿಗೆ ನಾನು ದಿವ್ಯ ಜ್ಯೋತಿ, ನಿನ್ನಂಥವನ ಪಾಲಿಗೆ ಉರಿಯೋ ಬೆಂಕಿ ಇದ್ದ ಹಾಗೆ. ದೀಪ ನೋಡೋದಕ್ಕೆ ಸುಂದರವಾಗಿ ಕಾಣುತ್ತೆ, ಆದ್ರೆ ಅದನ್ನ ಮುಟ್ಟಿದ್ರೆ ಸುಟ್ಟು ಭಸ್ಮವಾಗಿ ಹೋಗ್ತೀಯ. ಹಾಗೆ
ಬೆಂಕಿ ಜಗತ್ತನ್ನೇ ಸುಡಬೇಕೆಂಬ ಕಾಡ್ಗಿಚ್ಚು ನೀನಾದರೂ ಸರಿ, ಶರಾರದಲ್ಲಿ ನಂದಿಸಿ ಬೂದಿಯಾಗಿಸಬಲ್ವ ಈ ಹಮ್ಮೀರ. ನೀನು ಒಪ್ಪುವುದಾದರೆ ನಿನ್ನ ತನುಮನ ಸುಖ ಸಿರಿ ಬಲ್ಲ ಎಂಟದೆ ಸಾಮರ್ಥ್ಯ ಹೊಂದಿದ್ದಾನೆ ಈ ಸರ್ದಾರ. ಬೇಗ ಬಂದಿಯಾಗು ನನ್ನ ಬಾವು ಬಂದ್ರ ವಂದನದಲ್ಲಿ.
ಬೇಡ ದೇಸಾಯಿ, ಕಾಪಾಡಿ.
ತುತ್ತಲ್ಲೇ ತುಗೊಳ್ಳೆ.
ನೀ ಸತ್ಲೇ ಮಗನ.
ಉಮೇಶ್ ಗೌಡ, ಒಳ್ಳೆಯ ಸಮಯಕ್ಕೆ ದೇವ್ರ ಹಾಗೆ ಬಂದಿಯಪ್ಪ. ನೀನ್ ಬರ್ದೆ ಹೋದ್ರೆ ಆ ಪಾಪಿಯಿಂದ ನಾನೇನಾಗ್ತೀನೋ ಅಂತ ನನ್ನ ಪ್ರಾಣವೇ ಹೊರಟು ಹೋಗ್ತಾ ಇತ್ತು.
ಅತ್ತಿಗೆ, ನೀವ್ಯಾವುದಕ್ಕೂ ಭಯಪಡಬೇಡಿ. ಈ ದೊಡ್ಡಪ್ಪ ದೇಸಾಯಿ ಎಂತ ಕಾಮುಕನೆಂದು ಇಡೀ ಜಗತ್ತಿಗೆ ಗೊತ್ತು. ಇವನ ಟೈಮ್ ಚೆನ್ನಾಗಿತ್ತು, ಬದುಕುಳಿದ. ಇಲ್ಲದೆ ಹೋದ್ರೆ ಇವನ ರುಂಡವನು ಚೆಂಡಾಡಿ ಅವನು ನಿನ್ನ ಪಾದಕ್ಕೆ ಅರ್ಪಿಸ್ತಿದ್ದೆ. ಅವನ ಟೈಮ್ ಚೆನ್ನಾಗಿತ್ತು, ಬದುಕುಳಿದ. ಈಗ ತಪ್ಪಿಸ್ಕೊಂಡ್ರೆ ಆಯ್ತು. ನೆಕ್ಸ್ಟ್ ಟೈಮ್ ಅವನನ್ನು ಸುಮ್ಮನೆ ಬಿಡುವುದಿಲ್ಲ.
ಶಾಂತನಾಗಪ್ಪ, ಆದ್ರೂ ಸಮಯಕ್ಕೆ ಸರಿಯಾಗಿ ದೇವ್ರ ಹಾಗೆ ಬಂದಿಯಲ್ಲ ನೋಡು. ಆ ಪಾಪಿಗೆ ಮಾತ್ರ ದುರ್ಮರಣ ಕಟ್ಟಿಟ್ಟ ಬುತ್ತಿ. ಆ ದೇಸಾಯಿ ಗೌಡ ಹಾಗೀಗ ಸಾಯಲ್ಲ ಕಣೋ, ದುರ್ಮರಣವನ್ನು ಹೊಂದಿ ಸಾಯ್ತಾನೆ.
ಅತ್ತಿಗೆ, ಇಂಥ ವಿಷ ಜಂತುಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಂಚಬೇಕು. ಆ ದೇವರು ಕೂಡ ಇಂಥ ಕೆಟ್ಟ ಜನರ ಪರವಾಗಿಯೇ ಇದ್ದಾನೆ. ಅತ್ತಿಗೆ, ಇದು ಕಲಿಯುಗ, ಸಹಿಸಿಕೊಳ್ಳೋರಿಗೆ ಇಲ್ಲಿ ಉಳುಗಾಲವಿಲ್ಲ. ಇಂಥ ದುಷ್ಟರನ್ನು ಸುಮ್ಮನೆ ಬಿಟ್ರೆ ಇವರ ಅಟ್ಟಹಾಸ ಹೆಚ್ಚಾಗಿ ಊರಲ್ಲಿ ಒಂಟಿ ಹೆಣ್ಣು ಮಕ್ಕಳು ತಿರುಗಾಡಲು ಕಷ್ಟವಾಗುತ್ತಿದೆ. ಆದಷ್ಟು ಬೇಗ ಇವನಿಗೊಂದು ಅಂತ್ಯಕ್ರಿಯೆ ಆಡುತ್ತೇನೆ.
ಹಾ ಉಮೇಶ್ ಗೌಡ, ನಿಂತ್ಕೊಳ್ಳಪ್ಪ. ನೋಡು, ನಿನ್ ಹತ್ರ ನಾನೊಂದು ಮಾತು ಕೇಳ್ಬೇಕು ಅಂತ ಇದ್ದೀನಿ, ನಡೆಸಿ ಕೊಡ್ತೀಯೇನಪ್ಪ?
ಹೇಳು ಅತ್ತಿಗೆ, ಅದ್ಯಾವ ಮಾತು? ನೀವು ಈ ರೀತಿ ನನ್ನ ಹತ್ರ ವಿನಂತಿಸಿಕೊಳ್ಳುವುದು ಸರಿಯಲ್ಲ. ನಿ- ಅದ್ಯಾವ ಮಾತು ಅಂತ ಹೇಳಿ ನಿತ್ತ ಜಾಗದಲ್ಲಿ ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ನಡೆಸಿಕೊಡ್ತೇನೆ.
ಛೇ ಛೇ, ಅದೆಲ್ಲ ಏನಿಲ್ಲ. ಇಲ್ಲಿ ನಡೀತಲ್ಲ ಈ ಘಟನೆ, ಇದು ನಮ್ಮಿಬ್ಬರ ಮಧ್ಯನೇ ಇರ್ಲಿ, ಯಾರಿಗೂ ಗೊತ್ತಾಗೋದು ಬೇಡಪ್ಪ. ಅದರಲ್ಲೂ ನಿಮ್ಮ ಅಣ್ಣನಿಗಂತೂ ತಿಳಿಲೇಬಾರ್ದು. ನಮ್ಮಿಬ್ಬರ ಮಧ್ಯೆ ಇದ್ರೆ ಅಷ್ಟೇ ಸಾಕು.
ಅತ್ತಿಗೆ, ಏನಂತ ಮಾತನಾಡ್ತಿರುವಿರಿ? ನನ್ನ ರಕ್ತ ಇನ್ನು ಕೊತ ಕೊತ ಅಂತ ಕುದೀತಾ ಇದೆ. ನಿಮ್ಮಂತ ಪವಿತ್ರವಾದ ಶೀಲದ ಮೇಲೆ ಕಣ್ಣು ಹಾಕಿ ಆ ದೊಡ್ಡ ಪ್ರದೇಶ ಕಣ್ಣು ಕಿತ್ತು ಚಿತ್ರಹಿಂಸೆ ಮಾಡಿ ಕೊಂದಾಗಲೇ ನನಗೆ ನೆಮ್ಮದಿ.
ನೋಡು ನೋಡು ನೋಡು, ನಾನು ನಿನಗೆ ಇದೇ ಆವೇಶ ಬೇಡ ಅಂತ ಇರೋದು. ನೋಡಪ್ಪ, ಆ ದೇಸಾಯಿಗೂ ನಿಮ್ಮ ಅಣ್ಣನಿಗೂ ಮೊದಲೇ ಆಗಲ್ಲ. ಈ ವಿಷಯ ಅವ್ರಿಗೆ ಗೊತ್ತಾದ್ರೆ ಊರಲ್ಲಿ ಏನ್ ಅನಾಹುತವಾಗ್ಬಿಡುತ್ತೋ ಏನು. ನಿಮ್ಮಣ್ಣ ನೋಡೋಕೆ ಎಷ್ಟು ಸೌಮ್ಯವಾಗಿದ್ದಾರೋ ಅಷ್ಟೇ ಕೋಪಿಷ್ಟರು. ಅವ್ರಿಗೆ ಗೊತ್ತಾದ್ರೆ ಅವನ ರುಂಡವನ್ನೇ ಚಂಡಾಡ್ಬಿಡ್ತಾರೆ. ಇಷ್ಟೆಲ್ಲ ರಾಧ ಅಂತ ಆಗೋದು ಬೇಡ ಅಂತಾನೆ ಅವ್ರ ಮುಂದೆ ಈ ವಿಷಯ ಹೇಳ್ಬೇಡ ಅಂತ ಹೇಳಿದ್ದು. ಬೇಡಪ್ಪ, ದಯವಿಟ್ಟು ಈ ವಿಷಯ ನಮ್ಮಿಬ್ಬರ ಮಧ್ಯನೇ ಇರ್ಲಿ.
ಅತ್ತಿಗೆ,
ನೋಡು, ನೀನೇನಾದ್ರೂ ಹೇಳಿದ್ರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ.
ಅತ್ತಿಗೆ, ಏನು ಮಾತನಾಡ್ತಿರುವಿರಿ? ನಿಮ್ಮಿಚ್ಛೆಯಂತೆ ಆಗಲಿ. ಈ ವಿಷಯದ ಬಗ್ಗೆ ನಾನು ಯಾರ ಹತ್ರ ಹೇಳುವುದಿಲ್ಲ. ಇದು ನಿಮ್ಮ ಪಾದಸಾಕ್ಷಿ ಆಣೆ.
ಅಬ್ಬಾ, ಈಗ ಮನಸ್ಸಿಗೆ ಸಮಾಧಾನವಾಯ್ತು. ನಡಿಯಪ್ಪ, ಬಹಳ ವೇಳೆ ಆಯ್ತು, ಮನೆಗೆ ಹೋಗೋಣ.
ಹಾ ಹಾ ನಡ್ರಿ ಅತ್ತಿಗೆ, ಹೊಲದಲ್ಲಿ ಎಲ್ಲರೂ ಹಸುವಿನಿಂದ ಕಾಯ್ತಾ ಇರ್ತಾರೆ. ಹಾ ಬನ್ನಿ, ಬೇಗನೆ ಹೋಗೋಣ.
ಸರಿಯಪ್ಪ, ಬಾ ಹೋಗೋಣ.